ನಾನು ಅದನ್ನೆಲ್ಲ ಮಾತಾಡೋಷ್ಟು ದೊಡ್ಡವನಲ್ಲ. ಇವತ್ತು CM ಕುರ್ಚಿ ಖಾಲಿ ಇಲ್ಲ. ಪ್ರತಿ ಬಾರಿ ಡಿಕೆ ಶಿವಕುಮಾರ್ ಸಾಹೇಬ್ರೆ ಎಲ್ಲರಿಗೂ ಹೇಳ್ತಾ ಇದ್ದಾರೆ, ನಿಮ್ಮ ನಿಮ್ಮ ಕೆಲಸ ನಿಮ್ಮ ನಿಮ್ಮ ಹಂತದಲ್ಲಿ ಮಾಡಬೇಕು ಅಂತ. ಆ ಒಂದು ನಾನು ಸಹ ಇವತ್ತು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಯಾವ ಶಾಸಕರಾಗಲಿ ಹಿರೀಕರಾಗಲಿ ಈ ವಿಚಾರಗಳಲ್ಲಿ ಮಾತಾಡ್ಕೂಡ್ದು ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಏನು ಸಹ ನಮ್ಮ ಸಾಹೇಬ್ರುಗಳು ಹೇಳ್ತಾ ಇದ್ದಾರೆ, ಅದನ್ನು ಸಹ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನಾವೇ ಆಗ್ರಹಿಸಿ, ಅಂದ್ರೆ ನಾವೇ ಕೇಳಿದ್ವಿ ಡಿಕೆ ಶಿವಕುಮಾರ್ ಅವ್ರಿಗೆ ಅವಕಾಶ ಇಲ್ಲ, ಹೇಳಿದ್ವಿ,
ಯಾರು ನಿಮ್ಮ ಹತ್ರನಾ?
ಹಿಂದೆ ಮಾಧ್ಯಮಗಳಲ್ಲಿ ಮಾತಾಡುವಾಗ ನೀವೇ
ಮಾಧ್ಯಮಗಳಲ್ಲಿ ಹೇಳಿದೀವಿ ಶಿವಕುಮಾರ್.
ಅದನ್ನು ಮತ್ತೊಮ್ಮೆ ಪ್ರತಿಪಾದಿಸ್ತೇನೆ.
ಶ್ರಮ ಹಾಕಿದ್ದಾರೆ, ಶ್ರಮಿಕ ಪ್ರಯತ್ನ.
ಯಾವ ರೀತಿ ಅಂತಂದರೆ, ಡಿಕೆ ಶಿವಕುಮಾರ್ ಸಾಹೇಬರು 40 ವರ್ಷದಿಂದ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಲಿಕ್ಕೆ ಶ್ರಮ ಹಾಕಿದ್ದಾರೆ, ತಮ್ಮಲ್ಲಿರೋಂಥ ಎಲ್ಲ ಒಂದು ಹೋರಾಟವನ್ನು ಮಾಡಿದ್ದಾರೆ. ಇವತ್ತೇನಾದರೂ ಕಾಂಗ್ರೆಸ್ ಪಕ್ಷಕ್ಕೆ 140 ಸೀಟ್ ಬರಬೇಕಾದ್ರೆ ಪ್ರಮುಖವಾದಂಥ ಕಾರಣ ನಮ್ಮ ನಾಯಕರಾದಂಥ ಡಿಕೆ ಶಿವಕುಮಾರ್ ಸಾಹೇಬರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದು ಮುಂದೆನೂ ಹೇಳ್ತೀನಿ, ಹಿಂದೆನೂ ಹೇಳ್ತೀನಿ.